ಇಷ್ಟೇನಾ ನಿಮ್ ಪ್ರಾಬ್ಲಮ್ಮು? ಸರಿಯಾದ ಜಾಗಕ್ಕೆ ಬಂದೀರ.
ಎಲ್ಲಣ್ಣ ಇದು?
ಬರ್ತಾ ಇದೆ ಭರ್ಜರಿ ಬ್ಯಾಚುಲರ್ಸ್.
ಕನ್ನಡ ಕಿರುತೆರೆಯಲ್ಲಿ ಸದ್ಯ ಹೊಸ ಹೊಸ ರಿಯಾಲಿಟಿ ಶೋಗಳು ಬಿಡುಗಡೆ ಆಗ್ತಾ ಇದೆ. ಕಳೆದ ವರ್ಷ ಜೀ ವಾಹಿನಿಯಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಎಂಬ ರಿಯಾಲಿಟಿ ಶೋ ಶುರುವಾಗಿತ್ತು. ಇದೀಗ ಈ ಶೋ ಎರಡನೇ ಆವೃತ್ತಿ ಜೊತೆಗೆ ಆಗಮಿಸ್ತಾ ಇದೆ. ಜನವರಿ ಇಪ್ಪತ್ತ್ ಮೂರರಂದು ಈ ಶೋನ ಮೊದಲ ಪ್ರೋಮೋ ಬಿಡುಗಡೆಯಾಗಿದ್ದು, ಹೊಸ ವರ್ಷಕ್ಕೆ ಸ್ಪರ್ಧಿಗಳು ಹೊಸ ನಿರೂಪಕನೊಂದಿಗೆ ನಗಿಸಲು ಬರ್ತಿದೆ. ಹಾಗಾದ್ರೆ ಭರ್ಜರಿ ಬ್ಯಾಚುಲರ್ಸ್ ಟೂ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಇದ್ದಾರೆ, ತೀರ್ಪುಗಾರರು ಯಾರು ಅಂತ ಹೇಳ್ತಾ ಹೋಗ್ತೀವಿ ನೋಡಿ. ಬ್ಯಾಚುಲರ್ಸ್ ಪ್ರಾಬ್ಲಮ್ಗಳಿಗೆ ಇಲ್ಲಿದೆ ಸೊಲ್ಯೂಷನ್, ಇದು ಮನರಂಜನೆಯ ಹೊಸ ಸೆನ್ಸೇಷನ್ ಎಂಬ ಅಡಿ ಬರಹದೊಂದಿಗೆ ಭರ್ಜರಿ ಬ್ಯಾಚುಲರ್ಸ್ ಟೂ ಬರ್ತಾ ಇದೆ. ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಿರೂಪಕರಾಗಿದ್ದ Niranjan Deshpande ಈ ಶೋಗೆ ಆಂಕರ್ ಆಗಿ ಜೀ ವಾಹಿನಿಗೆ ಮತ್ತೆ ಎಂಟ್ರಿನ ಕೊಡ್ತಿದ್ದಾರೆ. ಈ ಹಿಂದೆ ಭರ್ಜರಿ ಬ್ಯಾಚುಲರ್ಸ್ ಶೋನ ಅಕುಲ್ ಬಾಲಾಜಿ ನಡೆಸ್ಕೊಡ್ತಾ ಇದ್ರು. ಈ ಬಾರಿಯ ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮಕ್ಕೆ ಈ ಹಿಂದೆ ಹಲವು ಶೋಗಳಲ್ಲಿ ಭಾಗವಹಿಸಿದ ಹಾಗೂ ವಿನ್ನರ್ ಆಗಿದ್ದವರನ್ನ ಕರೆತರಲಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಭಾಗವಹಿಸಿದ Rakshak Bullet, ಸರಿಗಮಪ ಸೀಸನ್ ಇಪ್ಪತ್ತರ ವಿಜೇತ ದರ್ಶನ್ ನಾರಾಯಣ್, ಇದೇ ವರ್ಷ ಸರಿಗಮಪ ಕಾರ್ಯಕ್ರಮಕ್ಕೆ ಆಡಿಷನ್ ನೀಡಿದ್ದ ಪ್ರೇಮ್ ಥಾಪ್, ಪ್ರವೀಣ್ ಜೈನ್ ಕೂಡ ಇದ್ದಾರೆ. ಜೊತೆಗೆ ಕಲರ್ಸ್ ವಾಹಿನಿಯಲ್ಲಿ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಮಿಂಚಿದ ಹಲವರು ಭರ್ಜರಿ ಬ್ಯಾಚುಲರ್ಸ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಭರ್ಜರಿ ಬ್ಯಾಚುಲರ್ ಸೀಸನ್ ಒಂದರಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ಡಿಂಪಲ್ ಕ್ವೀನ್ ರಚಿತಾರಾಮ್ ತೀರ್ಪುಗಾರರ ಕುರ್ಚಿಯಲ್ಲಿ ಕುಳಿತಿದ್ರು. ಆದ್ರೆ ಈ ಬಾರಿ ತೀರ್ಪುಗಾರರು ಯಾರು ಎಂಬ ಗುಟ್ಟನ್ನ ಜೀ ವಾಹಿನಿ ಇನ್ನೂ ಬಿಟ್ಕೊಟ್ಟಿಲ್ಲ. ಶೀಘ್ರದಲ್ಲೇ ಜಡ್ಜಸ್ಗಳ ಪ್ರೋಮೋ ಹೊರಬೀಳುವ ಸಾಧ್ಯತೆ ಇದೆ. ಕಳೆದ ಬಾರಿ ಕನ್ನಡದ ಧಾರಾವಾಹಿಗಳಲ್ಲಿ ಹಾಗೂ ರಿಯಾಲಿಟಿ ಶೋಗಳಲ್ಲಿ ಗುರುತಿಸಿಕೊಂಡ ಹತ್ತು ಯುವಕರನ್ನ ಒಟ್ಟಿಗೆ ಸೇರಿಸಿ ಅವರನ್ನ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ಗಳಾಗಿ ಮಾಡುವ ಪ್ರಯತ್ನ ಮಾಡಲಾಗಿತ್ತು. ಜೊತೆಗೆ ಒಂದೊಂದು ತಂಡಕ್ಕೂ ಮೆಂಟರ್ಗಳನ್ನ ನಿಯೋಜನೆ ಮಾಡಲಾಗಿತ್ತು. ಅಂತಿಮವಾಗಿ ಭರ್ಜರಿ ಬ್ಯಾಚುಲರ್ ಸೀಸನ್ ಒಂದರಲ್ಲಿ ಜಗಪ್ಪ ಹಾಗೂ ಲಾಸ್ಯ ನಾಗರಾಜ್ ವಿನ್ನರ್ ಆಗಿ ಹೊರಹೊಮ್ಮಿದ್ರು. ಹಾಗಾಗಿ ಈ ಬಾರಿ ಭರ್ಜರಿ ಬ್ಯಾಚುಲರ್ಸ್ ಟು ಎಷ್ಟರ ಮಟ್ಟಿಗೆ ಕರಾಮತ್ತನ ಮಾಡುತ್ತೆ, ಜಡ್ಜಸ್ಗಳು ಯಾರ್ಯಾರು, ಇನ್ನ ಕಂಟೆಸ್ಟೆಂಟ್ಗಳು ಒಂದಷ್ಟು ಜನ ಆ್ಯಡ್ ಆಗ್ತಾರಾ, ಇವೆಲ್ಲವ ಪ್ರಶ್ನೆಗಳಿಗೆ ಸದ್ಯದಲ್ಲೇ ಉತ್ತರ ಸಿಗಲಿದೆ.